ಮಗು ಸಾಕಿ, ಆ, ಆರಾಮಾಗಿ ಊಟ ಮಾಡು. ನಾಚಿಕೆ ಗೀಚ್ಕೆ ಬಿಟ್ಕೋಬೇಡಿ. ಏನಾರು ಬೇಕಾದ್ರೆ ಹಾಕಿಸ್ಕೊಂಡು ಊಟ ಮಾಡಿ. ಹೆಂಗಿದದು ಸಾರು? ಸುಮಾರಾಗಿದ್ದದ? ಏನಕ್ಕ ಹಿಂಗೆ ಮಾತಾಡ್ತಿದ್ರಿ? ಭಾರಿ ಚೆನ್ನಾಗಿದೆ ಸಾರು ಮಾತ್ರವೇ, ಹುಸಿ ಚೆನ್ನಾಗಿಲ್ಲ. ಅಲ್ಲ, ನೀವು ಬಂದು ಊಟ ಮಾಡ್ಕೊಂಡಿದ್ರೆ ಆಯ್ತಿತ್ತು. ಇಲ್ಲ ಕತ್, ನೀವು ಮಾಡಿ, ನಾನು ಆಮೇಲೆ ಊಟ ಮಾಡ್ತೀನಿ. ನಾವು ಆಮೇಲೆ ಮಾಡ್ತೀವಂತೆ, ಮಾಡಿ ನೀವು. ಏನು ಹಾಕೊಡನೆ? ಏನು ಅನ್ನ ಹಾಕಿಸ್ಕೊಳ್ಳಿ, ಇಲ್ಲ ಸಾಂಬಾರು ಪಾಯಸ ಏನಾದ್ರು ಬೇಕಾದ್ರೆ ಹಾಕಿಸ್ಕೊಳ್ಳಿ. ನಾಚ್ಕೊಳಕ್ ಹೋಗ್ಬೇಡಿ. ಏ, ಇಲ್ಲ ಕತೆ, ನನ್ನೇನು ಕೇಳಲಿಲ್ಲ ಅಂದ್ಬಿಟ್ಟು ಬೇಜ್ ಗೀಜರ್ ಮಾಡ್ಕೋಬೇಡ. ಹಾಕಿಸ್ಕೊ ಊಟ ಮಾಡು ಕಾವೇರಿ, ನಾಚ್ಕೋಬೇಡ. ಆ, ಊಟ ಹಾಕಿಸ್ಕೊಂಡು ಊಟ ಮಾಡು, ಆಯ್ತಾ? ಸರಿ ಅಮ್ಮ.
ಅವ್ವ, ನೀನು ಊಟ ಹಾಕೊಡ್ತಿರು, ನಾನು ಬರ್ತೀನಿ.
ರವಿ, ನೀನು ಊಟ ಮಾಡ್ಕೊಳ್ಳಿ.
ಇಲ್ಲ, ನನ್ನ ಮೇಲೆ ಊಟ ಮಾಡ್ತೀನಿ, ನೀನು ಹಾಕೊಡಿ ಅವ್ರಿಗೆ.
ಮಗ ಸಾಕಿ, ಮನೆಯೆಲ್ಲ ಇಡಿಸ್ತಾ? ಓ, ಅಕ್ಕವರು ಮೊದಲೇ ಗೊತ್ತಿದ್ರೆ ಹೆಣ್ಣು ನೋಡಕ್ಕೆ ಬಿಡ್ತಿದ್ದಿಲ್ಲ ಅನ್ನಂಗದೆ ಅಲ್ವಾ? ಉಂಕನಕ್ಕ, ನಾವು ಮೊದಲೇ ಗೊತ್ತಾಗಿದ್ರೆ ಚೇರ್ಮನ್ ಮಗನಿಗೆ ಅಂದ್ಬಿಟ್ಟು ಆ, ಎಣ್ಣೆ ನೋಡಕ್ ಬಿಡ್ತಿದ್ದಿಲ್ಲ. ನೀವು ಏನು ಅನ್ಕೊಂಡು ಸಿಕ್ಕಿಲ್ಲ.
ಓ, ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ. ನಾವೆಲ್ಲ ಮದುವೆ ಮಾಡ್ಕೊ ಹೋಗಂಗಿಲ್ವಾ ನಿಮ್ಮಣ್ಣ?
ಅಲ್ಲ ಅಣ್ಣ, ಊರ್ ಚೇರ್ಮನ್ ಬೇರೆ ನೀವು.
ಅಯ್ಯೋ ಬನ್ನಿ, ಅದು ಯಾವ ಚೇರ್ಮನ್ರು? ಆಗ್ಲೆಲ್ಲ ನಮ್ಮ ತಾತ ಮುತ್ತಾತ ಎಲ್ಲ ಆಗಿದ್ರು, ಅದೇ ಮುಂದುವರ್ಸ್ಕೊ ಬರ್ತಾವಿ ಬನ್ನಿ. ಇನ್ನೇನು, ಅದೆಲ್ಲ ಮಾಮೂಲಿ ಅಲ್ವಾ?
ಅಲ್ಲ, ನೀವು ಏನಾರು ಅನ್ನಿ, ದುಡ್ಡು ಕಾಸು ತೆಗೆದು ಒಂದು ಊರೇ ನೋಡಿದಿರಿ. ಆದರೆ ದುಡ್ಡು ಕಾಸು ಎಲ್ಲರ ಬರ್ತದೆ ಹೋಯ್ತದೆ. ಅರೆ, ಒಳ್ಳೆ ಗುಣ ಅಣ್ಣ ಮುಖ್ಯ. ನನಗಂತೂ ಭಾರಿ ಖುಷಿ ಆಯಿತು ನಿಮ್ಮ ಮನೆಯವ್ರನ್ನೆಲ್ಲ ನೋಡ್ಬಿಟ್ಟು, ನಿಮ್ಮ ಸಂಬಂಧಗಳನ್ನೆಲ್ಲ ನೋಡ್ಬಿಟ್ಟು ಹುಸಿ ಖುಷಿ ಆಗಲಿಲ್ಲ. ಅಕ್ಕವರಾಗ್ಲಿ, ನೀವಾಗ್ಲಿ, ಕಿವುಡಕ್ಕವರಾಗ್ಲಿ, ನಿಮ್ಮ ಮಗಳು ಬಂದಿತ್ತಲ್ಲ, ನಿಮ್ಮ ಮಗಳು ಎಲ್ಲವೂ ಅಷ್ಟೇ, ನಿಮ್ಮ ಮಳಿ ಮೈಯ ಎಲ್ಲರೂ ಅಷ್ಟೇ. ನನಗಂತೂ ಹುಸಿ ಖುಷಿ ಆಗಲಿಲ್ಲ. ಹೋಗ ಸಾಕಿ, ಬುಟ್ಟ ಹಾಕೋದ್ನೆಲ್ಲವ. ನಿನಗೆ ಒಂದು ಗಂಡು ಬೇಕಾಯ್ತು ಆಯ್ತಾ ನಿಮ್ಮ ಮಗಳಿಗೆ, ನಮಗೆ ಒಂದು ಹೆಣ್ಣು ಬೇಕಾಯ್ತು ಮದುವೆ ಮಾಡಕ್ಕೆ ನಮ್ಮ ಮಗನಿಗೆ ಸಿಕ್ತು. ಇನ್ನು ಮಿಕ್ಕಿದ್ದೆಲ್ಲ ಏನು ಮಾಡಕ್ಕೆ? ಅಚ್ಚುಕಟ್ಟಾಗಿ ಅವ್ರ ಜೀವನ ಅವ್ರು ಮಾಡ್ಕೊ ಹೋದ್ರೆ ಅದೇ ಸಾಕಾಕಿಲ್ವಾ? ಇನ್ಯಾಕೆ ಸುಮ್ಮನೆ ಈ ಉಂಟ ಮಾಡು ನೀನು. ಸುಮ್ಮನೆ ಹೇಳಿದ್ನಿ ಹೇಳ್ಬೇಡ. ಆ, ಎಲ್ಲ ಹಣೆ ಬರ. ನನಗೆ ಗೊತ್ತಿಲ್ವಾ ನಿನ್ ಬುದ್ಧಿ? ಆ, ದುಡ್ಡು ಕಾಸ್ಗೆಲ್ಲ ಆಸೆ ಮಾಡೋಳಲ್ಲ ಅಂತ. ದುಡ್ಡು ಕಾಸ್ಗೆ ಆಸೆ ಮಾಡೋಳಾಗಿದ್ರೆ ನೀನು ಹಾವತ್ತೆ ಹ್ಞೂ ಅನ್ಬಿಡುವೆ. ನಿನ್ ಬುದ್ಧಿ ಗೊತ್ತಿಲ್ವಾ ನಮಗೆ? ಎಲ್ಲರೂ ನೀನು ಹೇಳಿಲ್ವಾ ನಮಗೆ? ಹೇಳಿನಿ ಕತೆ, ನನ್ನ ಮಗಳಿಗೆ ಹೇಳಿನಿ, ಹಳಿನ್ಗೆಲ್ಲ ಹೇಳಿನಿ, ಎಲ್ಲ ತಿಳಿಸೀನಿ. ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಹೆಂಗಿತ್ತು ಮನೆ? ಚೆನ್ನಾಗಿದ್ದದ? ಹೊಲ ಮನೆ ಎಲ್ಲ ಒಪ್ಕೆಯಾ ಹೇಳು. ಆಮೇಲೆ ಹೊಸ ಗಿಸ ಎಲ್ಲವೇ, ಕುರಿ ಹಾಡು ಎಲ್ಲವೇ, ತೊಂದರೆ ಇಲ್ಲ. ಆರಾಮಾಗಿ ನಿಮ್ಮ ಮಗಳು ಮಾರಾಣಿ ಬದುಕ ಹೋಗ್ಬೋದು. ಮಗ ಕಾವೇರಿ, ಅದೇ ಕೂತಿದ್ದಿ, ಊಟ ಮಾಡವ. ಹ್ಞೂ ಸರಿ. ಐಕ್ಳು ಇಷ್ಟೇ ನಂಗದೆ ಮಾತಾಡೋದು? ಹ್ಞೂ ಆ, ಅಷ್ಟೇ.
ಹ್ಞೂ, ಅವ್ರು ಜಾಸ್ತಿ ಮಾತಾಡಕ್ಕಿಲ್ಲ, ಹಂಗೆ ಯಾಕತ್ತೆ?
ಹ್ಞೂ, ಹೆಣ್ಮಕ್ಳು ಹಂಗೆ ಇರ್ಬೇಕು ಕತೆ. ಅದಕ್ಕೆ ಊರಿಗೆ ಇಷ್ಟ ಆಗಿರೋದು. ಹ್ಞೂ, ಆಮೇಲೆ ಹಳಿಯನ್ಗೆ ನನ್ನ ಇಳಿ ಎಲ್ಲ ಹೇಳಿದ್ರು, ಭಾರಿ ಒಳ್ಳೆ ಐಕ್ಳು ಅಂತ. ಅದಕ್ಕೆ ನಾನು ಹಂಗೆ ಮಾಡಿದ್ದು. ನಮ್ಮ ಕುಳ್ಳವನೆಲ್ಲ ಸೀತಂಗೆ ಗೊತ್ತು, ಆಮೇಲೆ ನಮ್ಮ ಮಾಲ, ಆಮೇಲೆ ನಮ್ಮ ಅಣ್ಣ, ನಮ್ಮ ಅತ್ತಿಗೆಯವರೆಲ್ಲ ಹೇಳಿದ್ರು, ಆ, ಆಸ್ತಿ ಎಲ್ಲ ಬುಟ್ಟಾಕಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಇನ್ನೇನು ಮಾಡೋಕ್ಕಾಗೋದು? ನೀವು ಇತ್ತು ಅಂತಿದ್ದೀರಿ, ಆ, ಇದ್ಬಿಟ್ಟು ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀರಿ. ಏನು ಮಾಡೋಕ್ಕಾಯ್ಕಿಲ್ಲ. ಉಳಿಸ್ಕೊಂಡು ಹೋಗಿದ್ರೆ ಸರಿಯಾಗೋದು. ಈಗ ಏನು ಮಾಡೋಕ್ಕಾಗೋದು? ಹಣೆ ಬರ ಬುಡಿ. ಆಸ್ತಿ ಇವತ್ತು ಹೋಯ್ತದೆ, ನಾಳೆ ಬರ್ತದೆ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ನಮ್ಮದು ಹೆಂಗೋ ಇದೆ, ನಾವೇನು ಸಂಪಾದನೆ ಮಾಡಿ ಆ, ಸಾಕಾಗಿರೋದ ಇಲ್ಲ ಕತೆ. ಇದನ್ನೆಲ್ಲನೂ ನಮ್ಮ ಮಾವದಿರೋರೆಲ್ಲ ಅವ್ರ ಅಪ್ತಿರ್ ಕತೆ ಮಾಡಿರೋದು. ಅವ್ರದ್ದು ಆಸ್ತಿಗಳು. ನಾವು ಅದನ್ನ ಏನೋ ಆ, ಉಳ್ಳಾಡ್ಕೊಂಡು ಅತ್ತಾಗಿತ್ತಾಗಿ ಉಳಿಸ್ಕೊಂಡು ಏನೋ ಯಾವಾರ ಬದುಕಟ ಮಾಡ್ಕೊಂಡು ಉಳಿಸ್ಕೊ ಹೋಯ್ತಾವೆ ಅಷ್ಟೇ. ಕಳ್ಕೊಬೇಕಲ್ಲ ಅದನ್ನ ದೊಂದಕ್ಕೆ. ಮಗ ಅವನೇ, ಅವನಿಗೇನಾರು ಬೇಡವಾ ಮುಂದಕ್ಕೆ? ಅದಕ್ಕೆ ಏನೋ ಆಗಷ್ಟ ನ್ಯಾರಗಿರ ಮಾಡ್ಕೊಂಡು ಹೋಯ್ತಾವಿ. ಇನ್ನೇನಂದಿರಿ?
ಒಳ್ಳೇದು ತಕಡಿ, ಉಳಿಸ್ಕೊ ಹೋಗ್ಬೇಕು. ನೀನು ಇರೋದನ್ನು ಹಾಳು ಮಾಡ್ಕೊಳಕ್ಕಾಗದ, ನಮ್ಮಂಗೆ ಬೇಪಾರಿ ಹಂಗಾಗಕ್ಕಾಗದ? ಬಿಡಿ, ಒಳ್ಳೆ ಕೆಲಸ ಮಾಡಿದಿರಿ ಕತೆ. ಅಣ್ಣ, ಪಲ್ಯ ಏನಾದರೂ ಹಾಕೊಡೋಣ? ಆ ಸಾರು ಅನ್ನ ಏನು ಹಾಕೊಡೋಣ ಅಣ್ಣ?
ತಾಳಕ ಮೊದಲಿಂದ ಊಟ ಮಾಡ್ಕೊಬಿಡ್ತೀನಿ.
ನಿಧಾನವಾಗಿ ಮಾಡಿ, ನಾಚ್ಕೋಬೇಡಿ.
ಅಲ್ಲ, ಈ ಮನೆಯವರೆಲ್ಲ ಹಿಂಗೆ ಒಂದೇ ಹೊಸರಿಗೆ ಉಣ್ಣು ಉಣ್ಣು ಏನಾರು ಬೇಕಾ ಬೇಕಾ ಅಂತ ಏನು ಅರ್ಥ? ಎಲೆಗೆ ಹಾಕ್ಬಿಟ್ಟು ಐ ನಮ್ಮ ಮಟ್ಟೆವಳು ಬೇರೆ ಇಲ್ಲಿ ಮಾತಾಡ್ಬೇಡ ಅಂತ ಅಂದ್ಬಿಟ್ಟವಳೆ. ಆಮೇಲೆ ಐಕ್ಳು ಬೇಜಾರು ಮಾಡ್ಕೊಬಿಡ್ತವೆ ಏನೋ ಅಂದ್ಬಿಟ್ಟು ಸುಮ್ಮನೆ ಆಗಿವ್ನಿ. ಇಲ್ಲ ಅಂದ್ರೆ ಮಾತ್ರ ಎಲೆಗೆ ಹಾಕ್ಬಿಟ್ಟು ಬೇಕಾ ಚೆನ್ನಾಗಿದ್ದದ ಉಣ್ಣಿ ಆಯ್ತು. ಅದಕ್ಕೆ ಯಾಕನಪ್ಪ
ಮಗ ಆ, ಸಾಕಿ ಮುಂದಿನ ಕರಿಯ ಯಾವಾಗ ಮಾಡೋದ? ಒಪ್ಪನ್ ಮಾತಾ ಅಕ್ಕ ನೀವೇ ಹೇಳಿ ಯಾವಾಗ ಮಾಡೋದು ಏನು ಎತ್ತ ಅಂತ, ಆಮೇಲೆ ಬೇಕಾದ್ರೆ ಇಟ್ಕೊಳಕಾಯ್ತದೆ. ಅಲ್ಲ ಕಣಪ್ಪ, ಯಾವಾಗ ಮಾಡೋದು?
ನೋಡಿ ಸಾಸ್ಕಿಸ್ತ್ರ ಕೇಳ್ಕೊಬನ್ನಿ ನೀವೇ, ಯಾಕೆ ಗಿರ್ಜುನ್ ಕರ್ಕೊಬಿಟ್ಟು ಯಾವಾಗ ಬಿದ್ದದ ಅವತ್ತೊಂದು ಮಾಡಕ್ಕಾಯ್ತದೆ.
ಓ ಹಂಗ, ಹ್ಞೂ ಸರಿ ಅಕ್ಕ. ಮದುವೆ ಏನಾಗೂ ಜೋರಾಗಿ ಮಾಡ್ಕೊಡಕ್ಕಾಗಲ್ಲ ಅಂತ ಮಗ ಸಿಕ್ಕಿಲ್ಲ ಬಿಡು. ಅಲ್ಲ, ನಾವೇನು ಕೇಳಿದ್ವಾ ಮದುವೆ ಹಾಗೆ ಮಾಡ್ಕೊಡ್ಬೇಕು ಹಿಂಗೆ ಮಾಡ್ಕೊಡ್ಬೇಕು ಅಂತ? ನಿಮ್ಮ ಕಷ್ಟ ನೋಡಿ ನೋಡಿ ನಾವು ಮಾಡ್ಕೊಡಿ ಅನ್ನಕ್ಕಾಗದ? ಬೇಡ ಕತೆ, ನಿಮ್ಗೆ ಇಷ್ಟ ಇದ್ರೆ ಮಾಡ್ಕೊಡಿ, ಇಲ್ಲ ಅಂದರೆ ಬೇಡ, ನಾವು ಕೇಳಕ್ಕೆ ಇಲ್ಲ. ನಿಮ್ಮ ಎಣ್ಣ ಅಷ್ಟು ನೀರು ಇದ್ಬಿಟ್ಟು ನಮ್ಮ ಜೊತೆ ಕಳಿಸ್ಕೊಡಿ, ನಾವು ಮದುವೆ ನಾವು ಹಾಂ ಮಾಡ್ಕೊತೀವಿ ಅಷ್ಟೇ. ನೀವು ನಮ್ಮ ಜೊತೆ ಬಂದು ಆಶೀರ್ವಾದ ಮಾಡಿಬಿಟ್ರೆ ಮದುವೆ ಹೈಕ್ಳಿಗೆ ಅಷ್ಟೇ ಸಾಕು. ಅಲ್ಲ, ನೀವು ಹಂಗೆ ಹೇಳಿದ್ರೆ ನಾವು ಹಂಗೆ ಮಾಡ್ಕೊಡಕ್ಕಾಗತ್ತ? ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ. ದೇವಸ್ಥಾನದಲ್ಲಿ ಆಗಲಿ, ಅವು ನಾಲ್ಕು ಜನಕ್ಕೆ ಬರೋ ನಾಲ್ಕು ಜನಕ್ಕೆ ಆಗಲಿ ಊಟ ಗೀಟ ಹಾಕಿಸ್ಬಿಟ್ಟು ಮದುವೆಗಾರು ಪೂಜೆ ಪುರಸ್ಕಾರಕ್ಕೆ ಐಕ್ಳಿಗೆ ಬಟ್ಟೆ ಬರಿಗೆ ಬ್ಯಾಡ್ವಾ? ಎತ್ತವಾಗಿ ಅಪ್ಪಾಗಿ ಅದನ್ನು ಮಾಡಿಲ್ಲ ಅಂದ್ರೆ ಏನು? ಯಾಕೆ ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದೀರಲ್ಲ. ಅಲ್ಲ ಬುಡವ, ನಿನ್ನ ಕಷ್ಟ ನಾವು ನೋಡಿಲ್ವಾ? ಅದನ್ನೆಲ್ಲ ನಾವು ಕೇಳಿದ್ವಾ ಮಾಡ್ಕೊಡ್ಬೇಕು ಅಂತ? ಏ ಸುಮ್ಮನಿರಿ.
ಅಲ್ಲ, ಏನು ಮಾತಾಡ್ತಾ ಇದ್ದೀನಿ ನೀನು?
ಸುಮ್ಮನಿರಿ ನೀವು.
ಅಲ್ಲ, ಈ ಬಡ್ಡಿಗೇನು ಬುದ್ಧಿ ಇದಲ್ಲ ಇಲ್ವೋ? ಹಿಂಗ ಆಡ್ತಾ ಕೂತವಳೆಲ್ಲ. ನಿನ್ ಮದುವೆ ಅಂದ್ರೆ ಸುಮಾರಾಗಿ ಮಾಡಕ್ಕಾಗದ? ನಾಲ್ಕು ಜನಕ್ಕೆ ಒಂದು ನೂರು ಜನಕ್ಕೆ ಊಟ ಹಾಕ್ಸೋ ಒಸಿ ದುಡ್ಡು ಬೇಕಾ? ಹಾಂ, ಅದು ಅಲ್ಲದೆ ಆ ಬಟ್ಟೆ ಬರೀ ಅಂತ ಈ ಕಾಲದಲ್ಲಿ ಅದುವೇ ಇವ್ರ ಜೊತೆಗೆ ಒಂದ್ಸಕ್ಕೆ ಮೂರು ಮೂರು ಸಾವಿರ ರೂಪಾಯಿ ಬಟ್ಟೆ ಯಾರು ಬೇಕು. ಮದುವೆ ಒಂದು ಮೂರು ಸಾವಿರ, ಮದುವೆ ಗಂಡು ಒಂದು ಮೂರು ಸಾವಿರ, ಆರು ಸಾವಿರ, ಊಟಕ್ಕೆ ಒಂದು ಮೂವತ್ತು ಸಾವಿರ. ಅಯ್ಯೋ, ಲಕ್ಷಗಟ್ಟಲೆ ಅಕೌಂಟ್ ಖರ್ಚೆಲ್ಲ ಇವ್ರು ಗಾಲ್ಗೆ ಇಟ್ಕೊಂಡಿದ್ದದ ಎಲ್ಲ ನಾನೇ ಮಾಡ್ಕೊಡ್ತೀನಿ ಅಂತ ಕೂತವಳಲ್ಲ. ದರ್ದ್ರ ಬಡ್ಡಿ ಏನು ಗೊತ್ತಾಯ್ತಿಲ್ಲ, ತಿಂದ್ಬಿಟ್ಟು ಎದ್ನಡೆ ಎದ್ಬಿಟ್ಟು. ಅದ್ರ ಬದಲು ರುದ್ರ ನಂತರ ಮಾಡ್ಕೊಟ್ಬಿಟ್ಟಿದ್ರೆ ಅವರೇ ಸುಮ್ಮ ಕರ್ಕೊಂಡೆ ಹೋಗೋರ, ಆರಾಮಾಗಿ ಜೀವನ ಮಾಡ್ಕೊ ಹೋಗ್ಬೋದಾಗಿತ್ತು. ಹಾಂ, ಏನು ಸಹಿತ ಕೂತಾಳೆ. ಅದರಲ್ಲಿ ಹೆಣ್ಣೋಡ ಶಾಸ್ತ್ರ ಒಂದಂತೆ, ಗಂಡೋಡ ಶಾಸ್ತ್ರ ಒಂದಂತೆ, ಏನು ಅದು ಬೀಗ್ರೂಟ ಅಂತೆ, ಅದಂತೆ ಇದಂತೆ. ಥೂ, ಇವ್ರಿಗೆ ಮಾಡೋ ಕೆಲಸ ಇಲ್ಲ. ಏನು ಗಂಡು ಮದುವೆ ಗಂಡು ನೋಡಿದ್ರೆ ಏನಾದ್ರೂ ಪಾಡ್ಗದ್ ನಿಂತಿರ್ತದೆ. ಒಂಚೂರು ಮಾತಾಡದ, ಕತೆ ಆಡದ, ಏನು ಮಾವ ಆಗೋನು ಒಂದು ಕಷ್ಟ ಸುಖ ಕೇಳದ ಅಂತಂದನ ಏನಿಲ್ಲ. ಅವನು ಸರಿ ಹಿಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದ. ಈಗ ಜೊತೆಗೆ ಹೋದ. ಇಲ್ಲ ಕತ್ ಬಿಡಿ, ನಿಮ್ಮ ಕಷ್ಟ ನಮ್ಗೆ ಅರ್ಥ ಆಯ್ತದೆ. ಆ, ಇಲ್ಲ ಕತ್ ಬಿಡಿ, ಏನು ಬೇಡ, ನಾವು ಮಾಡ್ಕೋತೀವಂತೆ.
ಅಣ್ಣ ಇಷ್ಟು ಅಂತಿದ್ದೀರಲ್ಲ, ಅದೇ ಸಾಕು ಕತೆ. ಆ, ನಾವು ನಮ್ಮ ಕೈಯಲ್ಲಿ ಎಷ್ಟಾಯ್ತದೆ ಅಷ್ಟು ಮಾಡ್ಕೊಡ್ತೀವಿ, ಅದ್ರ ಮೇಲೆ ಮಾಡೋಕ್ಕಾಯ್ತಿಲ್ಲ. ನಮ್ಮ ಮನೆ ಮಗಳಿಗೆ ಅದು ಮಾಡಿಲ್ಲ ಅಂದ್ರೆ ಹೆಂಗೆ ಆ, ಹೇಳಿ ನೀವೇ, ಅಷ್ಟನಾರು ಮಾಡೋದು ಬೇಡ್ದಾ? ಬಿಡಿ, ನಮ್ಮ ಕೈಲಿ ಆದಷ್ಟ. ನೀವೇನು ಹೇಳ್ತಿದ್ರಿ ಅಷ್ಟು ನೀರಿಗೆ ಕೊಟ್ಬಿಡಿ ಅಂತ, ನಮ್ಮ ಮಗಳಿಗೆ ಹೆಂಗೆ ಮಾಡೋಕ್ಕಾಗದ? ಬಿಡಿ, ನಮ್ಮ ಕೈಲಿ ಆದಷ್ಟ ನಾವು ಮಾಡ್ಕೊಡ್ತೀವಿ. ಅಲ್ಲ ಕಣ್ಮಗ, ಅದಕ್ಕೆ ಸಾಲಗೆಲ್ಲ ಸೋಲ ಮಾಡ್ಕೊಂಡು ಸುಮ್ಮನೆ ಸತ್ತೀರಾ? ಬೇಡ ಬಿಡು, ಏನೋ ಅಷ್ಟು ನೀರು ಇದ್ಬಿಟ್ಟು ಕಳಿಸು, ನಾವು ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊತೀವಿ ಕತೆ. ಮದುವೆನೂ ಜೋರಾಗೆ ಮಾಡ್ಬೋದಾಗಿತ್ತು. ಅದಕ್ಕೆ ಬೇರೆ ಖರ್ಚಾದ್ರೆ ಬೀಗ್ರೂಟಕ್ಕೆ ಬೇರೆ ಖರ್ಚು. ಈಗ ಮರಿ ಪರಿಗೆಲ್ಲ ಕಡಿಮೆ ಕಡಿಮೆಗೆ ಬಂದವ. ಊರವ್ರಿಗೆಲ್ಲ ಊಟ ಹಾಕಿಸ್ಬೇಕು. ಊರ್ ಚೇರ್ಮನ್ ಮಗ ಅಂದರೆ ಊರವರೆಲ್ಲ ಬರ್ತಾರೆ, ಆ, ಅವ್ರಿಗೆಲ್ಲ ಬಾಡು.
ಚಿಕನು ಮಟನು ಮೊಟ್ಟೆ ಗಿಟ್ಟೆ ಅದಂತೆ ಇದಂತೆ ಅಂತ ಖರ್ಚಾಕಿಲ್ವಾ? ಅದಕ್ಕೆಯ ಒಂದು ಖರ್ಚಲ್ಲಿ ಮಾಡ್ಕೊಳ್ಳೋದ. ಆಮೇಲೆ ಸಿಹಿ ಊಟಕ್ಕೆ ಯಾರು ನಮ್ಮೂರಲ್ಲಿ ಅಷ್ಟು ಜಾಸ್ತಿ ಬರೋಕಿಲ್ಲ. ಒಮ್ಮೆಗೆ ಬೀಗ್ರೂಟಿಗೆ ಹೋಗೋದ ಬೀಗ್ರೂಟಿಗೆ ಹೋಗೋದ ಅಂದ್ಬಿಟ್ಟು ಆಮೇಲೆ ಬದುಕತ್ತಾರೆ. ಅದಕ್ಕೆಯ ಸುಮಾರಾಗಿ ಮಾಡಿಕೊಟ್ರೆ ಸಾಕು. ಇನ್ನೇನಂದಿಯವ, ಇದು ಆಗಲ್ಲ ಅಂದ್ರೆ ಹೇಳು, ನಾವೇ ಮಾಡ್ಕೊತೀವಂತೆ ಅಂತ. ಚಂದುಳಿ ಹೆಣ್ಣು ಕೊಡ್ತೈತಿ, ನಮ್ಗೆ ಏನು ಬೇಕು? ನನ್ನ ಮಗಳ ಜೊತೆಗೆ ಹೆಚ್ಚು ಹೊಂದ್ಕೊಂಡು ಕೆಂತ್ಕೊಂಡು ಬಾಯಾಟ ಮಾಡ್ಕೊಂಡ್ರೆ ಸಾಕು ಕಣವ, ಇನ್ನೇನು ಬೇಡ. ಏನು ಜಗಳಾಡಕ್ಕೆ ಅದಕ್ಕೆ ನಾದ್ರಿತಾರ ಇಲ್ಲ ವಾರ್ಗಿತೀರಿತಾರ? ಮಾಲುನ ನೀವೇ ನೋಡಿದಿರಲ್ಲ, ಅವಳೇನು ಇಲ್ಲಿಗೆ ಬರೋಕೆನ ಆಸೆ ಮಾಡಕ್ಕಿಲ್ಲ ಅವಳು. ಅಲ್ಲಯ್ಯ ಐಕ್ಳು ಪೈಕ್ಳು ಅತ್ತಾಗೆ ಇರ್ತಾಳೆ, ಇಲ್ಲ ಜಾಸ್ತಿ ಬರೋಕಿಲ್ಲ. ಏನು ಅದಕ್ಕೆ ನಾದ್ನೀರಿಲ್ಲ, ವಾರ್ಗಿತ್ತಿರ್ ಕಾಟ ಇಲ್ಲ, ಒಬ್ಬನೇ ಮಗ, ಆರಾಮಾಗಿ ಮಾರಾಣಿ ಹಂಗಿರ್ಬೋದು. ಗಿರ್ಜನ್ ಬುದ್ಧಿ ಗೊತ್ತು, ಅವಳು ಭಾರಿ ಚೆನ್ನಾಗಿ ನೋಡ್ಕೊತಾಳೆ. ಮಗಳು ಅಂತಲ್ಲ, ಮಗಳು ಅಂತ ಹಿಂಗೆ ಹೇಳ್ತಾವನಿ ಅಂತಲ್ಲ, ಭಾರಿ ಒಳ್ಳೆಯವಳು. ಒಳ್ಳೆಯವರು ಮಾತ್ರ ಜೀವನ ಕೊಟ್ಬಿಡ್ತಾಳೆ. ಅರೆ ಹಂಗೆ ನಂಬಿಕೆಗಿರ್ಬೇಕು ಕರವ ಅಲ್ವಾ? ನನಗೆ ನಂಬಿಕೆ ಇದೆ ಸೀತಾ ಚೆನ್ನಾಗಿರ್ತಾಳೆ ಅರತೆ ಜೊತೆಗೆ ಅಂತ. ಈ ನನ್ನ ಮಗಳು ಗೊತ್ತಲ್ಲ ಅಕ್ಕ, ಬುಡಿ ನೋಡಿ ಅವ್ರನ್ನ, ಬುಡಿ ಗೊತ್ತಾಯ್ತು ಕತೆ. ಎಷ್ಟ ನೋಡ್ಕೋಬೇಕು ಮನ್ಸನ್ನ. ಯವ್ವ ಊಟ ಮಾಡಕ್ಕಾರ ಬಿಡು ಅವ್ರನ್ನ. ಅಲ್ಲ ಆಮೇಲೆ ಕೂತ್ಕ ಮಾತಾಡ್ಬೋದು ತಾನೆ ನೀನು? ಊಟ ಮಾಡಕ್ಕೂ ಬಿಡ್ತಾನೆ, ಸುಮ್ಮ ಮಾತಾಡ್ತಾ ಕೂತಿದ್ದಲ್ಲ. ಊಟ ಮಾಡಿ, ಏನೋ ಬೇಕಾರೆ ಹಾಕಿಸ್ಕೊಳ್ಳಿ. ನಿಮಗ ಗಿರ್ಜಾ ಇನ್ನೊಂದೆರಡು ಮೈಸೂರು ಪಾಕ್ ತಂದು ಹಾಕೊಡು. ಅಲ್ಲ ನಿನ್ನ ಮಗ ಮೈಸೂರು ಪಾಕ್ನ ತಂದಿರೋದು, ಬೇರೆ ಏನಾರು ಎಲ್ಲ ಅಡ್ಗಿಡು, ಇಲ್ಲ ಜಾಂಗಿರು ಗುಲಾಬ್ ಜಾಮೂನ್ ಏನಾರು ತರಬೇಕು ತಾನೆ? ಅವನು ಇಲ್ಲಿಗೆ ಹೋಗ್ಲಿಲ್ಲ ಕಣವ, ಪ್ಯಾಟ್ಗೆ ಹೋಗ್ಲಿಲ್ಲ. ನಮ್ಮೂರಲ್ಲಿ ಅದೆಲ್ಲ ಬೇಕ್ರಿ ಅಲ್ಲೇ ತಂದವನೇ. ಅಲ್ಲಿ ಮೈಸೂರು ಪಾಕ್ ಎಲ್ಲ ಮಾಡೋದು ಅದಕ್ಕೆ. ಅಯ್ಯೋ ಸಿಕ್ಕಿಲ್ಲ ಬುಡಿ, ಏನೋ ಇದು ತರ್ದಗಿರಿ ಏನಾಯ್ತಿತ್ತು. ಚೆನ್ನಾಗಿ ಮಾತಾಡ್ತಿದ್ದೀರಿ ಕತ್, ಊಟ ಮಾಡಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಟುಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ ಬರದ ಮತ್ತೆ.